ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ನಾನು ಪ್ರತಿಯೊಂದು ಪಾಠದ ಎಲ್ಬಿಎ ಪರೀಕ್ಷೆಗೆ ಉಪಯೋಗವಾಗುವ ಪ್ರಶ್ನೆ ಪತ್ರಿಕೆ ಮತ್ತು ಕೀ ಉತ್ತರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇನೆ. ಈ ಪ್ರಶ್ನೆಗಳು ವಾರ್ಷಿಕ ಪರೀಕ್ಷೆಗೆ ಬರುವಂಥ ಸಂಭವ ಅತಿ ಹೆಚ್ಚು ಇರುವುದರಿಂದ ಈ ರೀತಿಯ ವಿಡಿಯೋಗಳನ್ನು ಮಿಸ್ ಮಾಡಿಕೊಳ್ಳಬೇಡಿ. ಮುಂಬರುವ ವಾರ್ಷಿಕ ಪರೀಕ್ಷೆಗೆ ಅತಿ ಉಪಕಾರಿಯಾಗಬಲ್ಲವು. ಬನ್ನಿ ವಿಡಿಯೋ ಶುರು ಮಾಡೋಣ. ಒಂಬತ್ತನೇ ತರಗತಿ ವಿಜ್ಞಾನ ವಿಷಯದ ಅಂಗಾಂಶಗಳು ಟಿಶ್ಯೂಸ್ ಪಾಠದ ಪಾಠ ಆಧಾರಿತ ಮೌಲ್ಯಾಂಕನದ ಪ್ರಶ್ನೆಗಳು ಮತ್ತು ಉತ್ತರಗಳು. ರೋಮನ್ ನಂಬರ್ ಒಂದು, ಬಹು ಆಯ್ಕೆ ಮಾದರಿ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಒಂದು, ಸಸ್ಯಗಳಿಗೆ ಯಾಂತ್ರಿಕ ಬೆಂಬಲವನ್ನು ಒದಗಿಸುವ ಅಂಗಾಂಶ. A collenchyma, B chlorenchyma, C aerenchyma, D sclerenchyma. ಉತ್ತರ ಎ ಕೊಲೆನ್ಕೈಮಾ. ಎರಡು, ವಿಶಾಲ ಕೋಶಾವಕಾಶವಿರುವ ಜೀವಕೋಶಗಳು ಮತ್ತು ಘನರೂಪಿ ಮಾತೃಕೀಯ ಪ್ರೋಟೀನ್ಗಳನ್ನು ಹೊಂದಿರುವ ಅಂಗಾಂಶ. ಎ ಮೃದುವಸ್ಥಿ, ಬಿ ಅಸ್ಥಿರಜ್ಜು, ಸಿ ಅನುಲೇಪಕ ಅಂಗಾಂಶ, ಡಿ ಸ್ನಾಯು ಅಂಗಾಂಶ. ಉತ್ತರ ಎ ಮೃದುವಸ್ಥಿ. ಮೂರು, ಜೀವಿಯ ದೇಹದಲ್ಲಿ ಕೊಬ್ಬನ್ನು ಸಂಗ್ರಹಿಸುವ ಅಂಗಾಂಶ. A areolar, B adipose, C ಸ್ನಾಯುರಜ್ಜು, D ಅನುಲೇಪಕ ಅಂಗಾಂಶ. ಉತ್ತರ ಬಿ ಅಡಿಪೋಸ್. ಈ ಕೆಳಗಿನ ಒಂದು ಅಂಕದ ಪ್ರಶ್ನೆಗಳಿಗೆ ಉತ್ತರಿಸಿರಿ. ನಾಲ್ಕು, ಅಂಗಾಂಶ ಈ ಪದವನ್ನು ವ್ಯಾಖ್ಯಾನಿಸಿ. ಉತ್ತರ: ಒಂದೇ ರೀತಿಯ ರಚನೆ ಮತ್ತು ಒಂದೇ ನಿರ್ದಿಷ್ಟ ಕಾರ್ಯವನ್ನು ಮಾಡುವ ಜೀವಕೋಶಗಳ ಸಮೂಹಕ್ಕೆ ಅಂಗಾಂಶ ಎನ್ನುವರು. ಐದು, ತೊಗಟೆ ಪದರಗಳಲ್ಲಿರುವ ಯಾವ ವಸ್ತು ಕಾಂಡದೊಳಗೆ ಗಾಳಿ ಮತ್ತು ನೀರು ಪ್ರವೇಶಿಸದಂತೆ ತಡೆಯುತ್ತದೆ? ಉತ್ತರ ಸುಬೆರಿನ್. ಆರು, ಯಾವ ಅನುಲೇಪಕ ಅಂಗಾಂಶವು ಗ್ರಂಥಿಯಾಗಿ ಕಾರ್ಯನಿರ್ವಹಿಸುತ್ತದೆ? ಉತ್ತರ ಘನಾಕೃತಿ ಅನುಲೇಪಕ ಅಂಗಾಂಶ. ಈ ಕೆಳಗಿನ ಎರಡು ಅಂಕದ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಏಳು, ಕ್ಸೈಲಂ ಅಂಗಾಂಶದ ಘಟಕಗಳಾವುವು? ಅವುಗಳ ಕಾರ್ಯಗಳನ್ನು ತಿಳಿಸಿ. ಉತ್ತರ ಟ್ರೇಕಿಡುಗಳು, ನಾಳಗಳು, ಕ್ಸೈಲಂ ಪೇರೆನ್ಕೈಮಾ, ಕ್ಸೈಲಂ ನಾರುಗಳು. ನಾಳಗಳು ನಿರಂತರ ನೀರು ಸಾಗಿಸುವ ಕೊಳವೆಯನ್ನು ರೂಪಿಸುತ್ತದೆ. ಟ್ರೇಕಿಡುಗಳು ಉದ್ದವಾಗಿದ್ದು ನೀರಿನ ಸಾಗಾಣಿಕೆಗೆ ಸಹಾಯ ಮಾಡುತ್ತದೆ ಮತ್ತು ರಚನಾತ್ಮಕ ಆಧಾರವನ್ನು ನೀಡುತ್ತದೆ. ಕ್ಸೈಲಂ ಪೇರೆನ್ಕೈಮಾ ಆಹಾರ ಮತ್ತು ಖನಿಜಗಳನ್ನು ಸಂಗ್ರಹಿಸುತ್ತದೆ. ಕ್ಸೈಲಂ ನಾರುಗಳು ಯಾಂತ್ರಿಕ ಶಕ್ತಿಯನ್ನು ನೀಡುತ್ತದೆ. ಎಂಟು, ನರಕೋಶದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ. ಉತ್ತರ ಚಿತ್ರದಲ್ಲಿ ಭಾಗಗಳನ್ನು ಗುರುತಿಸಿದೆ ನೋಡಿ. ಈ ಕೆಳಗಿನ ಮೂರು ಅಂಕದ ಪ್ರಶ್ನೆಗಳಿಗೆ ಉತ್ತರಿಸು.
ಒಂಬತ್ತು. ಪಟ್ಟೆ ಸಹಿತ ಸ್ನಾಯುಗಳು, ಪಟ್ಟೆರಹಿತ ಸ್ನಾಯುಗಳು ಮತ್ತು ಹೃದಯ ಸ್ನಾಯುಗಳ ನಡುವಿನ ವ್ಯತ್ಯಾಸಗಳನ್ನು ಅವುಗಳ ರಚನೆ ಮತ್ತು ನಮ್ಮ ದೇಹದಲ್ಲಿ ಅವುಗಳ ಸ್ಥಾನವನ್ನು ಆಧರಿಸಿ ಬರೆಯಿರಿ. ಉತ್ತರ: ಪಟ್ಟೆ ಸಹಿತ ಸ್ನಾಯುಗಳು ಉದ್ದವಾಗಿ ಮತ್ತು ನೀಳವಾಗಿವೆ, ಕವಲುಗಳನ್ನು ಹೊಂದಿರುವುದಿಲ್ಲ, ಐಚ್ಛಿಕ ಸ್ನಾಯುಗಳಲ್ಲಿ ಕಂಡುಬರುತ್ತದೆ. ಪಟ್ಟೆರಹಿತ ಸ್ನಾಯುಗಳು ಕದುರಿನಾಕಾರ ಹೊಂದಿವೆ, ಕವಲುಗಳನ್ನು ಹೊಂದಿರುವುದಿಲ್ಲ, ಅನೈಚ್ಛಿಕ ಸ್ನಾಯುಗಳಲ್ಲಿ ಕಂಡುಬರುತ್ತದೆ. ಹೃದಯ ಸ್ನಾಯುಗಳು ಕೊಳವೆಯ ಆಕಾರವಾಗಿವೆ. ಕವಲುಗಳನ್ನು ಹೊಂದಿವೆ. ಹೃದಯಗಳಲ್ಲಿ ಮಾತ್ರ ಕಂಡುಬರುತ್ತದೆ. ಹತ್ತು. ಪೋಯಂ ಅಂಗಾಂಶದ ಚಿತ್ರ ಬರೆದು ಭಾಗಗಳನ್ನು ಗುರುತಿಸಿ. ಉತ್ತರ ಚಿತ್ರದಲ್ಲಿ ತೋರಿಸಿದೆ. ಈ ಕೆಳಗಿನ ನಾಲ್ಕು ಅಂಕದ ಪ್ರಶ್ನೆಗಳಿಗೆ ಉತ್ತರಿಸಿ. ಹನ್ನೊಂದು. ಇವುಗಳನ್ನು ಹೆಸರಿಸಿ. ಎ. ನಮ್ಮ ಬಾಯಿಯ ಒಳಗೋಡೆಯನ್ನು ಆವರಿಸಿರುವ ಅಂಗಾಂಶ, ಚಪ್ಪಟೆ ಅನುಲೇಪಕ ಅಂಗಾಂಶ. ಬಿ. ಸ್ನಾಯುಗಳನ್ನು ಮೂಳೆಗಳಿಗೆ ಬಂಧಿಸುವ ಅಂಗಾಂಶ, ಸ್ನಾಯುರಜ್ಜು. ಸಿ. ದ್ರವ ಮಾತ್ರಿಕೆ ಹೊಂದಿರುವ ಸಂಯೋಜಕ ಅಂಗಾಂಶ, ರಕ್ತ. ಡಿ. ಮಿದುಳಿನಲ್ಲಿ ಕಂಡುಬರುವ ಅಂಗಾಂಶ, ನರಕೋಶ.